Ma'am hi. So ಈ ವಿಡಿಯೋಲಿ ನಾನು ಲಿನನ್ ಬ್ಲೆಂಡ್ ಸ್ಯಾರೀಸ್ ತೋರಿಸ್ತೀನಿ. ಸಕ್ಕದಾಗಿದೆ, ಬಜೆಟ್ ರೇಂಜ್ ಅಲ್ಲಿ ಬರೋ ಅಂತದ್ದು. ಬ್ಯೂಟಿಫುಲ್ ಇದೆ. ಪ್ರೈಸ್ ಏನು ಅಂತ ಫಸ್ಟೇ ಹೇಳ್ತೀನಿ. ತೌಸಂಡ್ ಫೈವ್ ನೈಂಟಿ, ಸಾವಿರದ ಐನೂರ ತೊಂಬತ್ತು ರೂಪಾಯಿ ಅಷ್ಟೇ ಇದ್ರ ಪ್ರೈಸ್. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ. ಫಸ್ಟ್ ನಾನು ಓಪನ್ ಮಾಡ್ತಿದ್ದು ಪರ್ಪಲ್ ಕಲರ್, ಈ ರೀತಿ ಕಾಣಿಸುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಇದೆ, ಪ್ಲಸ್ ಸ್ಕ್ವೇರ್ ಮೋಟಿವ್ಸ್, ಮೇಲೆ ಕೆಳಗೆ ಎರಡು ಕಡೆಗೂ ಬಾರ್ಡರ್ಸ್ ಬರುತ್ತೆ. ಸೊ ಒಂದ್ ಸಾರಿ ಓಪನ್ ಮಾಡಿ ತೋರಿಸ್ತೀನಿ. ನಾನು ಫಸ್ಟ್ ಓಪನ್ ಮಾಡ್ತಿರೋದು ಪರ್ಪಲ್ ಕಲರ್, ಸಿಂಗಲ್ ಲೇಯರ್ ಅಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಈ ರೀತಿ ಬರುತ್ತೆ, ಬ್ಯೂಟಿಫುಲ್ ಇದೆ. ಯಾರಾದ್ರೂ ಆಫೀಸ್ ವೇರ್ ಬೇಕು, ಸ್ವಲ್ಪ ಸ್ಟಿಫ್ ಆಗಿ ನಿಲ್ಬೇಕು, ಸ್ಯಾರಿ ಜಾರಬಾರ್ದು ಅನ್ನೋ ತರ ಇದ್ರೆ this is the one. And ನೀವು ಚಿಕ್ಕ ಚಿಕ್ಕ ಫಂಕ್ಷನ್ಗೆ, ದೇವಸ್ಥಾನಕ್ಕೆಲ್ಲ ಉಟ್ಕೊಂಡು ಹೋಗೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸ್ಯಾರಿ ಪೂರ್ತಿ ಇದೇ ರೀತಿ ಇದೆ ವೀವಿಂಗ್ಸು. ಬ್ಲೌಸು ನಿಮ್ಗೆ ಬ್ರೊಕೇಡ್ ಅಲ್ಲಿ ಬರುತ್ತೆ, ಇಲ್ಲಿವರೆಗೂ ಇದೆ. ಸೊ ಬ್ಲೌಸ್ ಇದು brocade, just thousand five ninety ಆಗುತ್ತೆ. Backs of the back side of the weavings ತೋರಿಸಿ ನೋಡಿ, ಈ ತರ ಇದೆ ಬ್ಯಾಕ್ ಸೈಡ್ ವೀವಿಂಗ್. ಇದೇನು ಚಿಚ್ಚಲ್ಲ, ಸಾಫ್ಟ್ ಇದೆ ವೀವಿಂಗ್ಸ್, ಚೆನ್ನಾಗಿದೆ ಅಲ್ಲ? ನನಗಂತೂ ಸಖತ್ ಇಷ್ಟ ಆಯ್ತು. ನನಗೆ ಈಸಿಯಾಗಿ ಕುತ್ಕೊಳತ್ತೆ, ತುಂಬಾ ಜಾರದು ಎಲ್ಲ ಆಗಲ್ಲ ಸೀರೆ. ಸೊ ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಒನ್ ಗ್ರೀನ್, ಇದೊಂಥರ ರೆಡಿಶ್ ಪಿಂಕ್ ಇದೆ, ಫುಲ್ ರೆಡ್ ಅಲ್ಲ, ಫುಲ್ ಪಿಂಕು ಅಲ್ಲ. ಲ್ಯಾವೆಂಡರ್, ರಾಣಿ pink, royal blue, wine, navy blue. ಇದೊಂಥರ different green, kind of peacock green but light shade ಅಲ್ಲಿ ಬರುತ್ತೆ. ಟರ್ಕಾಯ್ಸ್ ಅಂತೀವಲ್ಲ, ಸ್ವಲ್ಪ ಆ ತರನು ಹೇಳ್ಬೋದು. ತೌಸಂಡ್ ಫೈವ್ ನೈಂಟಿ ಆಗುತ್ತೆ. ನಿಮ್ಗೆ ನಾ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕಿಂಗ್ ಮಾಡಿ. ಇದೆಲ್ಲ ಲಿಮಿಟೆಡ್ ಕ್ವಾಂಟಿಟೀಸ್ ಇರುತ್ತೆ, ಸೊ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. Thank you.